ಬೆಂಗಳೂರಲ್ಲಿ ನೂರು electric ಬಸ್ಗಳಿಗೆ ಚಾಲನೆ ನೀಡಲಾಗಿದೆ. ಬೆಂಗಳೂರಲ್ಲಿ ಬಸ್ಗಳಿಗೆ ಸಿಎಂ ಸಿದ್ದರಾಮಯ್ಯ ಚಾಲನೆ ಕೊಟ್ಟರು. ವಿಧಾನಸೌಧದ ಗ್ರ್ಯಾಂಡ್ ಸ್ಟೆಪ್ ಮುಂಭಾಗ ನಡೆದ ಕಾರ್ಯಕ್ರಮದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್, ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಭಾಗಿಯಾಗಿದ್ದರು. ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್, ಮಾಹಿತಿ ತಂತ್ರಜ್ಞಾನ ರಾಜ್ಯ ಸಚಿವ ರಾಜೀವ್ ಚಂದ್ರಶೇಖರ್ ಉಪಸ್ಥಿತಿ ಇದ್ರು. ಇನ್ನು ಈ ಬಸ್ಗಳ ವಿಶೇಷತೆ ಏನು ಅಂತ ನೋಡೋದಾದ್ರೆ ಹನ್ನೆರಡು ಮೀಟರ್ ಉದ್ದ, ನಾಲ್ನೂರು ಮಿಲಿಮೀಟರ್ ಎತ್ತರ, ಮೂವತ್ತೈದು ಸೀಟ್ಗಳು, ಮೂರು ಕ್ಯಾಮೆರಾ ಹೊಂದಿದೆ. ಒಂದು ಹಿಂಬದಿ ಕ್ಯಾಮೆರಾವನ್ನು ಕೂಡ ಅಳವಡಿಕೆ ಮಾಡಲಾಗಿದೆ. ಇನ್ನೂರ ತೊಂಬತ್ತೆಂಟು ಕಿಲೋ ವ್ಯಾಟ್ ಸಾಮರ್ಥ್ಯದ ಬ್ಯಾಟರಿ ಚಾಲಿತ ಬಸ್ ಇದಾಗಿದ್ದು ವಾಯ್ಸ್ ಅನೌನ್ಸ್ಮೆಂಟ್ ಕೂಡ ಇದೆ. ನಾಲ್ಕು ಎಲ್ಇಡಿ ನಾಮಫಲಕಗಳಿದೆ. ಮಹಿಳೆಯರ ಸುರಕ್ಷತೆಗಾಗಿ ಪ್ಯಾನಿಕ್ ಬಟನ್ ಇರಲಿದೆ. ಹಿರಿಯ ನಾಗರಿಕರು, ವಿಕಲಚೇತನರಿಗೆ ವೀಲ್ ಚೇರ್ ರ್ಯಾಂಪ್ ಸೌಲಭ್ಯ ಕೂಡ ಇದೆ.
ನೀಡ್ತಿರುವಂತಹ ಒಂದು ಉಪಲಬ್ಧಿ ಇದೊಂದು ಸೇವೆ. ಈ ಸೇವೆಯನ್ನ ಸದುಪಯೋಗ ಪಡಿಸಿಕೊಳ್ಳಬೇಕು.
ಹಾಗಾದ್ರೆ ಈ ಬಸ್ನ ವಿಶೇಷತೆ ಏನು, ಯಾವ ರೀತಿಯಾಗಿ ಬಸ್ ಇದೆ, ಇದರ ಸೌಲಭ್ಯ ಹೇಗೆ ಸಿಗುತ್ತೆ ಅನ್ನೋದರ ಬಗ್ಗೆ ನಮ್ಮ ರಿಪೋರ್ಟರ್ ರಂಜನ್ ಮಾಹಿತಿ ಕೊಟ್ಟಿದ್ದಾರೆ, ನೋಡೋಣ.
ಬಿಎಂಟಿ ತನ್ನ ಬಸ್ಸುಗಳ ಸಾಮ್ರಾಜ್ಯಕ್ಕೆ ನೂರು electric ಹೊಸ ಬಸ್ಗಳನ್ನ ಸೇರ್ಪಡೆ ಮಾಡ್ತಿದೆ. ವಿಧಾನಸೌಧದ ಗ್ರ್ಯಾಂಡ್ ಸ್ಟೆಪ್ ಮುಂಭಾಗದಲ್ಲಿ ಇವತ್ತು ನೂರು ಬಸ್ಗಳನ್ನ ಲೋಕಾರ್ಪಣೆ ಮಾಡ್ತಿದೆ. News eighteen Kannada ಈ ಒಂದು ಬಸ್ಸನ್ನು ಎಕ್ಸ್ಕ್ಲೂಸಿವ್ ಆಗಿ ರಿವ್ಯೂ ಮಾಡ್ತಿದ್ದೀನಿ. ನಾನು ಇವತ್ತು ನಿಮಗೆ ತೋರಿಸ್ತಿದ್ದೀನಿ ಈ ಒಂದು ಬಸ್ನ ವೈಶಿಷ್ಟ್ಯತೆ ಏನು, ಯಾಕೆ ನೂರು ಬಸ್ಸನ್ನು ಬಿ ಎಂ ಟಿ ಸಿ ಮತ್ತೆ ನೂರು electric ಬಸ್ಸನ್ನು ಬಿ ಎಂ ಟಿ ಸಿ ಲೋಕಾರ್ಪಣೆ ಮಾಡ್ತಿದ್ದಾರೆ, ಇದರ ಹಿನ್ನೆಲೆ ಏನು, ಕಾರಣ ಏನು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಸದ್ಯಕ್ಕೆ ಈ ಬಸ್ನ ವೈಶಿಷ್ಟ್ಯತೆ ನೋಡಿದರೆ ಸುಮಾರು ಹನ್ನೆರಡು ಮೀಟರ್ ಉದ್ದದ ನಾನೂರು ಮಿಲಿಮೀಟರ್ ಫ್ಲೋರ್ ಎತ್ತರದ ಹವಾನಿಯಂತ್ರಿತ ಹವಾನಿಯಂತ್ರಣ ರಹಿತ ಬಸ್ ಇದಾಗಿದೆ. ಮೂವತ್ತೈದು ಸಂಖ್ಯೆಯ ಪ್ಲಾಸ್ಟಿಕ್ ಮೌಲ್ಡೆಡ್ ಪ್ರಯಾಣಿಕರ ಆಸನ ಕೂಡ ಇರುವಂಥದ್ದು. ಚಾಲಕರ ಅನುಕೂಲಕ್ಕಾಗಿ ಬಸ್ನ ಒಳಭಾಗದಲ್ಲಿ ಮೂರು ಸಿ ಸಿ ಟಿ ವಿ ಕ್ಯಾಮೆರಾಗಳನ್ನ ಅಳವಡಿಸಲಾಗಿರುವಂಥದ್ದು. ಅಲ್ಲಿ ನೋಡ್ತಿರ್ಬೋದು ದೃಶ್ಯದಲ್ಲಿ ಸಿ ಸಿ ಟಿ ವಿ ಕ್ಯಾಮೆರಾಗಳನ್ನು ಕೂಡ ಈ ಒಂದು ಬಸ್ನಲ್ಲಿ ಅಳವಡಿಕೆ ಮಾಡಲಾಗಿದೆ. ಜೊತೆಗೆ ಬಸ್ನ ಹಿಂದಿನ ಭಾಗದಲ್ಲಿ ಒಂದು ಕ್ಯಾಮೆರಾವನ್ನು ಅಳವಡಿಸಲಾಗಿದೆ. ಜೊತೆಗೆ ಒಂದು ಬಾರಿ ಚಾರ್ಜ್ ಮಾಡಿದರೆ ಈ ಬಸ್ಸು ಸುಮಾರು ಇನ್ನೂರು ಕಿಲೋಮೀಟರ್ ಸಂಚಾರವನ್ನು ಮಾಡುತ್ತಂತೆ. ಪ್ರಯಾಣಿಕರ ಮತ್ತು ಅಂಗವಿಕಲರ ಅನುಕೂಲಕ್ಕಾಗಿ ನಾಲ್ಕು L E D destination board ಮತ್ತು ವಾಯ್ಸ್ ಅನೌನ್ಸ್ಮೆಂಟ್ ಕೂಡ ಅಳವಡಿಸಲಾಗಿರುವಂಥದ್ದು. ವಿಶೇಷ ಚೇತನರಿಗಾಗಿ ಇಲ್ಲಿ ನಾಲ್ಕು ಎಲ್ ಇ ಡಿ ನೋಡ್ತಿರ್ಬೋದು. ಇದು ಪ್ಯಾನಿಕ್ ಬಟನ್. ಸೊ ಏನಾದರೂ ಹೆಲ್ಪ್ ಬೇಕಿದ್ರೆ ವಿಶೇಷ ಚೇತನರು ಈ ಒಂದು ಪ್ಯಾನಿಕ್ ಬಟನ್ ಅನ್ನು ಪ್ರೆಸ್ ಮಾಡಿ ಬಸ್ಸನ್ನು ನಿಲ್ಲಿಸಬಹುದು ಅಥವಾ ಅಸಿಸ್ಟೆಂಟ್ ಪಡ್ಕೊಬಹುದು. ಇನ್ನು ಮಹಿಳೆಯರ ಸುರಕ್ಷತೆಗಾಗಿ ಹತ್ತು ಪ್ಯಾನಿಕ್ ಬಟನ್ಗಳನ್ನು ಕೂಡ ಅಳವಡಿಕೆ ಮಾಡಿರುವಂಥದ್ದು. ಹಿರಿಯ ನಾಗರಿಕರಿರ್ಬೋದು, ವಿಶೇ ವಿಶೇಷ ಚೇತನರಿರ್ಬೋದು, ಸ್ತ್ರೀ ಸ್ತ್ರೀಯರಿರ್ಬೋದು, ಮಹಿಳಾ ಹಿರಿಯ ನಾಗರಿಕರಿರ್ಬೋದು, ಇವರಿಗೆಲ್ಲ ಹತ್ತು ಪ್ರತಿಯೊಂದು ವಿಂಡೋ ಪ ಅಂದರೆ ಪ್ರತಿಯೊಂದು ಬಸ್ಸನ್ನು ಕಿಟಕಿಯ ಪಕ್ಕದಲ್ಲಿ ಹತ್ತು ಪ್ಯಾನಿಕ್ ಬಟ್ ಬಟನ್ಗಳನ್ನು ಅಳವಡಿಕೆ ಮಾಡಿದ್ದಾರೆ. ಜೊತೆಗೆ ಫೈರ್ ಡಿಟೆ ಡಿಟೆಕ್ಷನ್ ಮತ್ತು ಅಲಾರ್ಮಿಂಗ್ ವ್ಯವಸ್ಥೆ ಕೂಡ ಇರುವಂಥದ್ದು. ವೆಹಿಕಲ್ ಲೊಕೇಶನ್ ಟ್ರ್ಯಾಕಿಂಗ್ ವ್ಯವಸ್ಥೆ ಕೂಡ ಈ ಬಸ್ನಲ್ಲಿದೆ. ಹೊಗೆರಹಿತ ಮತ್ತು ಪರಿಸರ ಸ್ನೇಹಿ ಅಂಗವಿಕ ಪರಿಸರ ಸ್ನೇಹಿ ಬಸ್ ಇದಾಗಿರುತ್ತೆ. ಜೊತೆಗೆ ಅಂಗವಿಕಲರು, ವಿಶೇಷ ಚೇತನರು ಏನು ಬಸ್ನಲ್ಲಿ ಬರಬೇಕಾದ್ರೆ ಅವರಿಗೆ ವೀಲ್ ಚೇರ್ ಪ್ರವೇಶಕ್ಕೆ ನೀಲಿಂಗ್ ವ್ಯವಸ್ಥೆ ಕೂಡ ಮಾಡಲಾಗಿರುವಂಥದ್ದು. ಜೊತೆಗೆ ಸಾಫ್ಟ್ ಕೋರಿಕ್ ಸ್ವಿಚ್ ಮತ್ತು ಬಸ್ಸಿನ ಬಾಗಿಲುಗಳು ಮುಚ್ಚಿದ ನಂತರ ವಾಹನ ಚಲಾವಣೆ ಆಗುತ್ತೆ. ಪ್ರಯಾಣಿಕರ ಸುರಕ್ಷತೆಗಾಗಿ ಬಸ್ಸು ಚಾಲನೆಯಲ್ಲಿರುವಾಗ ಬಸ್ ಬಾಗಿಲನ್ನು ತೆರೆಯೋಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಬಸ್ ಬಸ್ನ ಏನು ಡೋರ್ ಇದೆ ಅದೊಂದ್ಸಲ ಕಂಪ್ಲೀಟ್ ಆಗಿ ಕ್ಲೋಸ್ ಆದ್ಮೇಲೆ ಮಾತ್ರ ಬಸ್ಸನ್ನು ಮೂವ್ ಮಾಡ್ಬೋದು, ಅಂದರೆ ಫ್ರಂಟ್ ಮೂವ್ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಬಸ್ ಕ್ಲೋಸ್ ಆಗೋದು. ಇದು ಪ್ರಯಾಣಿಕರ ಸುರಕ್ಷತೆಗಾಗಿ ಬಿ ಎಂ ಟಿ ಸಿ ಎಲ್ಲ ಹೊಸ ಹೊಸ ತಂತ್ರಜ್ಞಾನವನ್ನು ಈ ಒಂದು ಬಸ್ನಲ್ಲಿ ಅಳವಡಿಸಲಾಗಿದೆ. ಈಗಾಗಲೇ ನೂರು ಬಸ್ಗಳನ್ನು ಇವತ್ತು ಬಿ ಎಂ ಟಿ ಸಿ ಲೋಕಾರ್ಪಣೆಗೊಳಿಸುತ್ತಿದೆ. ಸುಮಾರು ಒಂಬೈನೂರು ಬಸ್ಗಳನ್ನು ಲೋಕಾರ್ಪಣೆಗೊಳಿಸಬೇಕು, ಒಂಬೈನೂರು ಬಸ್ಗಳನ್ನು ಬಿ ಎಂ ಟಿ ಸಿಯಿಂದ ಚಾಲನೆಗೊಳಿಸಬೇಕು, electric ಬಸ್ಗಳನ್ನು ಚಾಲನೆಗೊಳಿಸಬೇಕು ಅಂತ B M T C plan ಅನ್ನು ಮಾಡ್ಕೊಂಡಿದೆ. ಅದರ ಮೊದಲ ಭಾಗವಾಗಿ ಇವತ್ತು ನೂರು ಬಸ್ಗಳನ್ನ ಬಿ ಎಂ ಟಿ ಸಿ ನೂರು electric ಬಸ್ಗಳನ್ನ ಬಿ ಎಂ ಟಿ ಸಿ ಲೋಕಾರ್ಪಣೆಗೊಳಿಸ್ತಾ ಇದೆ. ಕ್ಯಾಮರಾ ಪರ್ಸನ್ ಶಿವಶಂಕರ್ ಜೊತೆ ರಂಜನ್ ಶಿಲಾಲ್, News eighteen Bengaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.